ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಫ್ರೆಂಡ್ಸ್, ಈ ಒಂದು ಕಾಲದಲ್ಲಿ ಯಾರಿಗೂ ಬಿಳಿ ಕೂದಲ ಸಮಸ್ಯೆ ಇಲ್ಲ ಅಂತ ಹೇಳಿದ್ರಿ, ಒಂದು ಕೂಡ ಜನ ನಿಮಗೆ ಆ ಥರ ಸಿಗೋದಿಲ್ಲ. ಯಾಕಂದರೆ ಈ ಕಾಲದಲ್ಲಿ ಬಿಳಿ ಕೂದಲು ಸಮಸ್ಯೆನೇ ಅಷ್ಟೊಂದು ಜಾಸ್ತಿ ಪ್ರಮಾಣದಲ್ಲಿ ಆಗಿಬಿಟ್ಟಿದೆ. ಜೊತೆಗೆ ನಾವು ಕೆಮಿಕಲ್ ಬಳಸೋದ್ರಿಂದ ಸಾಕಷ್ಟು ಸೈಡ್ ಎಫೆಕ್ಟ್ಗಳು ಆಗ್ತಾ ಇದ್ದಾವೆ ಹಾಗೂ ನಮಗೆ ಈ ಒಂದು ಬಿಳಿ ಕೂದಲು ಸಮಸ್ಯೆಗೆ ಪರಿಹಾರ ಕೂಡ ಸ ಸಿಗ್ತಾ ಇಲ್ಲ. ನಾವು ಎಷ್ಟೇ ಹಣ ಖರ್ಚು ಮಾಡಲಿ, ಏನೇ ಮಾಡಲಿ, ಆದರೆ ಈ ಒಂದು ಪ್ರಾಬ್ಲಮ್ನ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾಯಿಲ್ಲ. ಆದರೆ ನಿಮಗೆ ಗೊತ್ತಿದೆಯಾ, ನ್ಯಾಚುರಲ್ ವೇನಲ್ಲಿ ನಿಮಗೆ ಕೂದಲು ಕಪ್ಪು ಮಾಡೋದು ಹೇಗೆ ಅಂತ ಇವತ್ತು ತೋರಿಸ್ಕೊಡ್ತೀನಿ. ಸೊ ತಡ ಮಾಡದೆ ಬನ್ನಿ ನೋಡೋಣ ವಿಡಿಯೋ ಏನಂತ. ಇಲ್ಲಿ ನೋಡಿ, ನಾನು ತೊಗೊಂಡಿರೋದು ತೆಂಗಿನ ಸೊಪ್ಪೆ. ಅಂದರೆ ನಾವು ಏನು ತೆಂಗಿನಕಾಯಿ ಹೊಡಿತೀವಲ್ಲ ದೇವ್ರ ಮುಂದೆ, ಆ ಒಂದು ಮೇಗಿಂದ ಏನು ತೆಗ್ದಾಕ್ತೀವಲ್ಲ ಸೊಪ್ಪ, ತೆಂಗಿನಕಾಯಿ ಸೊಪ್ಪನ್ನು, ಅದನ್ನು ಬಳಸಿ ಇವತ್ತೊಂದು ನಿಮಗೆ ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಒಂದು ರೆಮಿಡಿ ಹೇಳ್ಕೊಡ್ತೀನಿ. ಇದನ್ನು ಅಪ್ಲೈ ಮಾಡ್ಕೊಳ್ಳಿ, ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ನ್ಯಾಚುರಲ್ ಆಗಿ ಪರಿಹಾರನ ಪಡ್ಕೊಳ್ಳಿ ಫ್ರೆಂಡ್ಸ್. ಸೊ ನೋಡಿ, ನಾವು ಇದನ್ನು ಕಸ ಅಂತ ಬಿಸಾಕ್ತೀವಿ, ಆದರೆ ಇದು ನಮ್ಮ ಕೂದಲಿಗೆ ಎಷ್ಟು ಉಪಯೋಗ ಬರೋವಂಥದ್ದು ಇವತ್ತಿನ ಈ ಒಂದು ರೆಮಿಡಿಯಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೂ ಸೊ ತಡ ಮಾಡದೆ ಬನ್ನಿ ನೋಡೋಣ, ಪ್ರೋಸೆಸ್ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಒಂದು ಕಬ್ಬಿಣದ ಹಂಚು ತೊಗೊಂಡಿದ್ದೀನಿ. ಇವಾಗ ಅದ ಮೇಲೆ ಈ ಥರ ಚಿಕ್ಕ ಚಿಕ್ಕ ಪೀಸಾಗಿ ಏನಂದರೆ ತೆಂಗಿನಕಾಯಿ ಸೊಪ್ಪಿರುತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ ಕ್ಲೀನ್ ಮಾಡ್ಕೊಂಡು ಸ್ವಚ್ಛವಾಗಿ. ಇದನ್ನು ಹುರ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಭಾಳಷ್ಟು ಈಸಿ, ಏನು ನಿಮಗೆ ಜಾಸ್ತಿ ಟೈಮ್ ಕೂಡ ತೊಗೊಳ್ಳೋದಿಲ್ಲ, ಕಷ್ಟ ಕೂಡ ಆಗೋದಿಲ್ಲ. ನೋಡಿ, ಕೆಮಿಕಲ್ನ ಬಳಸಿ ಬಳಸಿ ತಮ್ಮ ಕೂದಲವನ್ನು ಹಾಳು ಮಾಡ್ಕೊಳ್ಳೋಗಿಂತ ಈ ಥರ ಮಾಡ್ಕೊಳ್ಳೋದ್ರೆ ಎಲ್ಲರಿಗಿಂತ ಒಳ್ಳೆಯದು. ಹಾಗೂ ಇದರಿಂದ ನಮ್ಮ ಕೂದಲಿಗೆ ಯಾವ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ ಫ್ರೆಂಡ್. ಸೊ ಹಾಗಾಗಿ ನಾವು ನಮ್ಮ ಕೂದಲನ್ನು ಯಾವಾಗಲೂ ನ್ಯಾಚುರಲ್ ರೆಮಿಡೀಸ್ನೇ ಅಪ್ಲೈ ಮಾಡ್ಕೊಳ್ಬೇಕು, ಅದು ಅಷ್ಟು ಸಾಕಷ್ಟು ಒಳ್ಳೆಯದು ಇರುತ್ತೆ. ಸೊ ನೋಡಿ, ಈ ಥರ ನಾನು ಇದಕ್ಕೆ ಹುರ್ಕೊಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದರಲ್ಲಿ ನಿಮ್ಗೆ ಒಂದು ಹಣ ಕೂಡ ಖರ್ಚಾಗೋದಿಲ್ಲ. ಏನಂದ್ರೆ ನಾವು ವೇಸ್ಟ್ ಅಂತ ಕಸ ಅಂತ ಬಿಸಾಕ್ತೀವಲ್ಲ, ಆ ಒಂದು ವಸ್ತುವಿನಿಂದ ನಿಮ್ಮ ಕೂದಲಿಗೆ ನೀವು ಕಪ್ಪು ಮಾಡ್ಕೊಳ್ಬಹುದಂತ ಈ ಒಂದು ವಿಡಿಯೋನಲ್ಲಿ ನಿಮಗೆ ಹೇಳ್ತೀನಿ. ಸೊ ನೋಡಿ, ಇವಾಗ ಲೋ ಫ್ಲೇಮ್ನಲ್ಲಿ ಇಟ್ಟು ಈ ಥರ ಇದಕ್ಕೆ ಹುರ್ಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು ಎಷ್ಟು ಇವಾಗ ಒಳ್ಳೆ ರೀತಿಯಲ್ಲಿ ಬ್ಲ್ಯಾಕ್ ಆಗ್ತಾ ಇದೆ ಅಂತ. ನೋಡಿ, ತೆಂಗಿನಕಾಯಿ ಸೊಪ್ಪೆನ ಕಸದಲ್ಲಿ ಬಿಸಾಕೋಗಿಂತ ಈ ಥರ ಒಮ್ಮೆ ಮಾಡಿ ನೋಡಿ. ಇದು ಒಂದು ಒಳ್ಳೆ ರೆಮಿಡಿ, ನಿಮ್ಮ ಕೂದಲಿಗೆ ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಕಪ್ಪು ಮಾಡಿ ಅದನ್ನು ನ್ಯಾಚುರಲ್ವಾಗಿ ಕಪ್ಪಾಗಿರೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಸೊ ನೋಡಿ, ಒಳ್ಳೆ ರೀತಿಯಲ್ಲಿ ಇವಾಗ ಇದನ್ನು ಹುರ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು ಎಷ್ಟು ಒಳ್ಳೆ ರೀತಿಯಲ್ಲಿ ಕಪ್ಪಾಗಿದೆ ಅಂತ.
ನೀವು ನೋಡ್ಬೋದು ಇಲ್ಲಿ ಎಷ್ಟು ಒಳ್ಳೆಯ ರೀತಿಯಲ್ಲಿ ಕಪ್ಪಾಗಿದೆ ಅಂತ. ಇದನ್ನು ಇನ್ನಷ್ಟು ಒಂದು ಐದು ನಿಮಿಷವರೆಗೂ ಇದೇ ಥರ ಹುರ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಯಾವುದು ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಜೊತೆಗೆ ಇದು ಒಳ್ಳೆ ರೀತಿಯಲ್ಲಿ ಕೂದಲಿಗೆ ಅಂಟ್ಕೊಂಡು ಕೂದಲನ್ನ ಕಪ್ಪು ಮಾಡುತ್ತೆ. ಆದರೆ ಒಂದೇ ಸರ್ತಿ ಹಚ್ಕೊಂಡ್ರೆ ರಿಸಲ್ಟ್ ಸಿಗೋದಿಲ್ಲ. ನೋಡಿ, ಯಾವುದೇ ಒಂದು ರೆಮಿಡಿ ನಾವು ಹಚ್ಕೊಂಡಿದ್ದ ತಕ್ಷಣವೇ ನಮಗೆ ರಿಸಲ್ಟ್ ಅಂತೂ ಸಿಗೋದಿಲ್ಲ. ನಾವು ಒಂದೇ ಸಲ ಬಳಸಿ ಮತ್ತು ಹೇಳ್ತೀವಿ ಅದೇ ಇದು ವರ್ಕ್ ಆಗಲಿಲ್ಲ ಅಂತಾರೆ. ಆದರೆ ನೀವು ಯಾವುದೇ ಒಂದು ಒಂದೇ ಸಲ ಮೆಡಿಸನ್ ಕೂಡ ನೋಡಿ ಒಂದು ಸಲ ತೊಗೊಂಡ್ರೆ ನಿಮಗೆ ಯಾವುದೇ ಒಂದು ಕಾಯಿಲೆ ಕಡಿಮೆ ಆಗುತ್ತೆ ಇಲ್ಲ ತಾನೇ? ಕಂಟಿನ್ಯೂಯಸ್ಲಿ ಸ್ವಲ್ಪ ದಿನ ಮಟ್ಟಿಗೆ ಇದೇ ಥರ ಕಂಟಿನ್ಯೂ ಮಾಡಿದ್ರೆ ಕಡಿಮೆ ಆಗುತ್ತೆ. ಸೊ ಹೋಮ್ ರೆಮಿಡೀಸ್ ಕೂಡ ಅಷ್ಟೇ. ಯಾಕಂದರೆ ನ್ಯಾಚುರಲ್ ಏನು ರೆಮಿಡಿ ಇರುತ್ತೆಲ್ಲ, ಸ್ವಲ್ಪ ಅಂದರೆ ಇದಕ್ಕೆ ಟೈಮ್ ಬೇಕು ಫ್ರೆಂಡ್ಸ್. ಆವಾಗ ಇದು ಒಳ್ಳೆ ರೀತಿಯಲ್ಲಿ ಕಾರ್ಯ ಮಾಡುತ್ತೆ. ಇನ್ಸ್ಟೆಂಟಾಗಿ ರಿಸಲ್ಟ್ ಇದನ್ನು ಕೊಡೋಕ್ಕೆ ಆಗೋದಿಲ್ಲ, ಅದು ಯಾರದಿಂದ ಕೂಡ ಸಾಧ್ಯವಿಲ್ಲ. ಸೊ ಈ ಥರ ನೋಡಿ, ಇವಾಗ ಇದಕ್ಕೆ ಕುಟ್ಕೊಂಡಿದ್ದೀನಿ. ನೀವು ಮಿಕ್ಸಿಯಲ್ಲಿ ಹಾಕೋ ಕೂಡ ಅವಶ್ಯಕತೆ ಇಲ್ಲ, ಯಾಕಂದರೆ ಅಷ್ಟು ಈಸಿಯಾಗಿ ಇದು ಕೈಯಿಂದ ಕೂಡ ಮ್ಯಾಶ್ ಆಗುತ್ತೆ. ಸೊ ನೋಡಿ, ಈ ಒಂದು ತೆಂಗಿನ ಸೊಪ್ಪೆ ಏನಿದೆಲ್ಲ, ತೆಂಗಿನಕಾಯಿ ಸೊಪ್ಪೆ ಎಷ್ಟು ಒಳ್ಳೆ ರೀತಿಯಲ್ಲಿ ಪೌಡರ್ ಆಗಿದೆ ಅಂತ ನೀವು ಇಲ್ಲಿ ನೋಡ್ಬೋದು, ಎಷ್ಟು ಕಪ್ಪಾಗಿ. ಇಲ್ಲಿ ನೋಡಿ, ನಾನು ಯಾವ ಒಂದು ಕೆಮಿಕಲ್ ಬಳಸಲಿಲ್ಲ, ಯಾವ ಒಂದು ಮೆಹಂದಿ ಬಳಸಲಿಲ್ಲ, ಡೈ ಬಳಸಲಿಲ್ಲ, ನ್ಯಾಚುರಲ್ ಆಗಂತ ನೋಡಿ ಎಷ್ಟು ಕಪ್ಪು ಕಪ್ಪಾಗಿದೆ ಅಂತ. ಇದರಲ್ಲಿ ಇವಾಗ ನಾನು ಪ್ಯೂರ್ ಇರುವಂಥ ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ ಒಂದು ಎಣ್ಣೆದನ್ನು ನೀವು ಇದರಲ್ಲೇ ಬೇಕಾದರೆ ಸಾಸಿವೆ ಕೂಡ, ಸಾಸಿವೆ ಎಣ್ಣೆ ಕೂಡ ಹಾಕ್ಕೊಳ್ಬಹುದು, ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಅಂತೂ ಎಲ್ಲರ ಮನೇಲಿ ಇದ್ದಿರುತ್ತೆ. ಜೊತೆಗೆ ಇದರಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ಆ್ಯಲೋವೆರಾ ಜೆಲ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಆ್ಯಡ್ ಮಾಡೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ, ಜೊತೆಗೆ ಇದು ನಮ್ಮ ಕೂದಲಿಗೆ ಒಳ್ಳೆ ರೀತಿಯಲ್ಲಿ ಅಂಟ್ಕೊಳ್ಳುತ್ತೆ ಹಾಗೂ ರಿಸಲ್ಟ್ ಕೂಡ ಒಳ್ಳೆ ರೀತಿಯಲ್ಲಿ ಸಿಗುತ್ತೆ. ಈ ಒಂದು ಪ್ಯಾಕ್ನ ನೀವು ವಾರದಲ್ಲಿ ಒಂದು ಎರಡರಿಂದ ಮೂರು ಸರ್ತಿ ಹಚ್ಕೋಬೇಕು. ಹೀಗೆ ಸ್ವಲ್ಪ ದಿನ ನೀವು ಕಂಟಿನ್ಯೂಯಸ್ಲಿ ಇದನ್ನು ಹಚ್ತಾ ಬಂದರೆ ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಪರಿಹಾರ ಸಿಗುವುದು. ಕೆಮಿಕಲ್ ಬಳಸೋ ಅಗತ್ಯ ಇಲ್ಲ, ಹಣ ಕೂಡ ಖರ್ಚು ಮಾಡೋ ಅಗತ್ಯ ಇಲ್ಲ. ನ್ಯಾಚುರಲ್ ವೇನಲ್ಲಿ ಈ ಥರ ನಿಮ್ಮ ಕೂದಲನ್ನ ನೀವು ಕಪ್ಪಾಗಿ ಮಾಡ್ಕೊಳ್ಬೋದು. ಸೊ ನೋಡಿ, ಇವಾಗ ಇದಕ್ಕೆ ಯಾವ ಒಂದು ಲಂಪ್ಸ್ ಇಲ್ಲದೆ ಒಳ್ಳೆಯ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಂಡಿನಿ. ನೀವು ನೋಡಬಹುದು ಎಷ್ಟು ಕಪ್ಪಾಗಿರೋ ಅಂಥ ಈ ಒಂದು ಡೈ ರೆಡಿ ಆಗಿಬಿಟ್ಟಿದೆ ಅಂತ. ಪ್ರತ್ಯಕ್ಷದಲ್ಲಿ ನೀವು ನೋಡಿದಿರ, ನಾನು ಯಾವ ಒಂದು ಕೆಮಿಕಲ್ ಇದರಲ್ಲಿ ಹಾಕೋದಿಲ್ಲ. ಪೂರ್ತಿಯಾಗಿ ಪ್ರಾಕೃತಿಕವಾಗ ನ್ಯಾಚುರಲ್ ಆದಂಥ ರೆಮಿಡಿ. ಖಂಡಿತ ಈ ಒಂದು ರೆಮಿಡಿನ ನೀವು ಟ್ರೈ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ವಿಡಿಯೋಸ್ ನಿಮಗೆ ಹೆಲ್ಪ್ ಆಗ್ತಾ ಇದ್ದರೆ, ಇದರಿಂದ ನಿಮ್ಗೆ ಏನಾದರೂ ಉಪಯೋಗ ಬರೋ ಅಂತ ಇದ್ದರೆ ಪ್ಲೀಸ್ ಫ್ರೆಂಡ್ಸ್, ನಾನು ಈ ಒಂದು ಚಾನಲ್ನ subscribe ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ನಮಗೆ ಸಾಕಷ್ಟು ಪ್ರೋತ್ಸಾಹನ ಕೊಡುತ್ತೆ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ನ್ಯಾಚುರಲ್ ರೆಮಿಡಿ ಜೊತೆ.